ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಕಾರ್ಯಾಧ್ಯಕ್ಷರಾದ ದಶರಥ ಎಂ ಕಲಗುರ್ತಿ ಅವರ ವಿಷ ಸೇವನೆ, FIR ದಾಖಲು ಮಾಡದೆ ಕೋರ್ಟ್ಗೆ ಹೋಗಿ ಎಂದ ಪೊಲೀಸರು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ಇಂದು ಕಲಬುರಗಿಯ ಪಂಡಿತ್ ರಂಗಮಂದಿರದಲ್ಲಿ ಬಿಜೆಪಿ ಮತ್ತು RSS ಮುಖಂಡರು ಮಾದಿಗ ಸಭೆ ನಡೆಸಿದ ಹಿನ್ನೆಲೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಕಾರ್ಯಾಧ್ಯಕ್ಷರಾದ ದಶರಥ ಎಂ ಕಲಗುರ್ತಿ ಅವರು ವಿಷ ಸೇವನೆ ಮಾಡಿ ಆತ್ಮಹತ್ಯೆಗೆ ಯತ್ನಿಸಿದರು. ತಕ್ಷಣ ಅಲ್ಲಿ ಇದ್ದಂತಹ ಪೊಲೀಸ್ ಅಧಿಕಾರಿಗಳು ಅವರಿಗೆ ಆಸ್ಪತ್ರೆಗೆ ದಾಖಲಿಸಿದರು. ನಂತರ ಚೇತರಿಸಿಕೊಂಡು ದಶರಥ ಅವರು ಬ್ರಹ್ಮಪುರ ಪೊಲೀಸ್ ಠಾಣೆಗೆ ದೂರು ನೀಡಲು ಬಂದ ಬಳಿಕ 4 ಗಂಟೆಗಳ ಕಾಲ ಅಧಿಕಾರಿಗಳು FIR ದಾಖಲು ಮಾಡದೆ ನೀವು ಕೋರ್ಟ್ಗೆ ಹೋಗಿ ಎಂದು ಹೇಳಿದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ದಶರಥ್ ಕಲಗುರ್ತಿ ಅಂತಕ್ಕಂಥದ್ದು ಇವತ್ತು ರಂಗಮಂದಿರದಲ್ಲಿ ಮಾದಿಗರ ಮುನ್ನಡೆ ಕಾರ್ಯಕ್ರಮದಲ್ಲಿ ನನ್ನ ಮೇಲೆ ಬಸವರಾಜ ಮತ್ತಿಮೂಡು ಮತ್ತು ಗೋವಿಂದ ಕಾರಜೋಳ ಫೋನ್ ಮುಖಾಂತರ ದಬ್ಬಾಳಿಕೆ ಹಾಕೋದರ ಮುಖಾಂತರ ಮತ್ತು ಜೀವ ಬೆದರಿಕೆ ಹಾಕೋದ್ರ ಮುಖಾಂತರ ನಾನು ಅವರಿಗೆ ಹೆದರಿ ಇವತ್ತು ವಿಷ ಸೇವನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೆ.
ಈ ಕಡೆ ಈ ಕಡೆ ನೋಡು.
ಆದರೆ ನಾನು ಗುಳಿಗೆ ನುಂಗೋದ್ರಿಂದ ಅಸ್ತವ್ಯಸ್ತ ಆಗಿರುವುದರಿಂದ ಒಬ್ಬ ಪೊಲೀಸ್ ಅಧಿಕಾರಿಗಳು ಇವತ್ತು ನನ್ನನ್ನು ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ MLC ಮಾಡಿ ಬಂದ ನಂತರ ನಾನು ಕೊಟ್ಟ ದೂರಂತ ಒಂದು ದೂರು ಕೊಡೋದಕ್ಕೆ ಬ್ರಹ್ಮಪುರ ಪೊಲೀಸ್ ಠಾಣೆಗೆ ಬಂದಾಗ ಸುಮಾರು 6 ಗಂಟೆ ಆಗಿತ್ತು. 6 ಗಂಟೆಯಿಂದ 9:30 ಗಂಟೆ 9:20 ನಿಮಿಷ ತನಕ ಕೂಡಿಸಿಕೊಂಡು ಒಂದು ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ನಲ್ಲಿ ಯಾವುದೇ ನೀವು ನ್ಯಾಯಾಲಯದಿಂದ ಒಂದು ಕೇಸ್ ದಾಖಲಿಸ್ಬೋದು, ನಮ್ಮಲ್ಲಿ ಕೇಸ್ ತಗೊಳ್ಳಲ್ಲ ಅಂತಕ್ಕಂಥ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ನಾನು ಫೋನ್ ಮಾಡಿದ್ರು ಕೂಡ ಹಲವಾರು ಬಾರಿ ಒಂದು ಬಾರಿ ಫೋನ್ ಮಾಡಿದಾಗ ಫೋನ್ ರಿಸೀವ್ ಮಾಡಿ ನಾನು ರೈಟ್ರಿಗೆ ಹೇಳ್ತೀನಿ ಅಂತಕ್ಕಂಥ ಮಾತು ಹೇಳಿ ನಂತರ 2.5 ತಾಸು ಕೂಡಿಸ್ಕೊಂಡು ಈಗ ಒಂದು ನೋಟಿಸ್ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತಾಗ ನೀನು ನ್ಯಾಯಾಲಯಕ್ಕೆ ಹೋಗಿ ಕೇಸ್ ಮಾಡಬೇಕು ಅಂತಕ್ಕಂಥದ್ದು. ನಾನು ನ್ಯಾಯಾಲಯಕ್ಕೆ ಹೋಗಿ ಕೇಸ್ ಮಾಡಬೇಕಾದ್ರೆ ಅದು ಪೊಲೀಸ್ ಸ್ಟೇಷನ್ ಅದಕ್ಕೆ ಇರಬೇಕು ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಈಗ ಈಗಾಗಲೇ ಯಾವುದಾದ್ರೂ ಪುಡಾರಿಗಳಿಗೆ ಮತ್ತು ಯಾವುದೋ ಒಂದು ಗಂಡ ಹೆಂಡತಿ ಜಗಳ ಆಡಿದ್ರು ಕೂಡ, ಓಣಿಯಲ್ಲಿ ಸಣ್ಣ ಗಲಾಟೆ ಆದರೂ ಕೂಡ ಅವ್ರಿಗೆ ಬರೇ ಒಂದು ಬಂದು ಇಲ್ಲಿ ಬರಿಸೋದ್ರೆ ಅವ್ರಿಗೆ ಕರೆಸಿ ಅವ್ರಿಗೆ ವಿಚಾರಣೆ ಮಾಡಿ ಅವ್ರ ಬಳಿ ದುಡ್ಡು ತಗೊಂಡು ಅವರಿಗೆ ಇತ್ಯರ್ಥ ಮಾಡ್ತಕ್ಕಂಥದ್ದು ಎಷ್ಟೋ ಉದಾಹರಣೆಗಳಿದಾವೆ. ಆದರೆ ಇವತ್ತು ಒಬ್ಬ MLA ಆಗಲಿ, ಒಬ್ಬ ಬಲಿಷ್ಠ ಹಣಬಲ, ತೋಳಬಲ, ರಾಜಕೀಯ ಬಲ ಇದ್ದವರಿಗೆ ಈ ಥರ ಕಾನೂನು ಮತ್ತು ಗರೀಬರಿಗೆ ಒಂದು ಕಾನೂನು, ಇದು ಯಾವುದ್ರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಆಗಿದೆ. ಆದ್ದರಿಂದ ಇವತ್ತಿನ ದಿನ ಇವತ್ತೇನು ನೋಟಿಸ್ ಕೊಟ್ಟರೆ ಇದೇ ನೋಟಿಸು ಎಲ್ಲ ಪೊಲೀಸ್ ಕಚೇರಿಯಲ್ಲಿ ನೋಟಿಸ್ ಕೊಡ್ತಕ್ಕಂಥ ವ್ಯವಸ್ಥೆನೇ ಮಾಡಬೇಕು ವಿನ ಯಾವುದೇ ಕೇಸ್ ದಾಖಲಿಸ್ತಕ್ಕಂಥ ಕೆಲಸ ಮಾಡಬಾರ್ದು. ಯಾಕಂದರೆ ಇದರಲ್ಲಿ ಎ ಡಿವಿಷನ್ DSP ಅಂತಕ್ಕಂಥದ್ದು, ASP ಅಂತಕ್ಕಂಥದ್ದು ಮೆನ್ಷನ್ ಆಗಿರೋದ್ರಿಂದ ಕೇಸ್ ತಗೊಂಡಿಲ್ಲ ವಿನ ಬೇರೆ ಯಾವುದು ಕಾರಣಕ್ಕಲ್ಲ ಅಂತಕ್ಕಂಥದ್ದು ಮೇಲ್ನೋಟ ಕಂಡು ಬರ್ಲಾಗ್ತದೆ. ಇವ್ರು ಮಾಡ್ತಕ್ಕಂಥ ಕೆಲಸಗಳಿಗೆ ನಾವು ನಾಳೆ ಏನು ಉತ್ತರ ಕೊಡಬೇಕು? ನಾನು ಎಲ್ಲ ನಾಳೆ ಪ್ರೆಸ್ ಮೀಟ್ ಮಾಡೋದ್ರ ಮುಖಾಂತರ, ಅವ್ರ ವಿರುದ್ಧ ಪ್ರತಿಭಟನೆ ಮಾಡೋದ್ರ ಮುಖಾಂತರ ನಾನು ಇವರಿಗೂ ಕೂಡ ಸಸ್ಪೆಂಡ್ ಆಗೋವರೆಗೂ ನಾನು ಬಿಡಂಗಿಲ್ಲ. ಇವ್ರ ಮೇಲೂ ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ಇವ್ರು ಯಾರು ನನ್ನ ಕೇಸ್ ತೊಗೊಂಡಿಲ್ಲ ಅವ್ರ ಬಗ್ಗೆನೂ ಕೂಡ ಕೋರ್ಟಿಗೆ ಹೋಗ್ತೀನಿ, ಕೋರ್ಟ್ನಲ್ಲಿ ಮೊಕದ್ದಮೆ ಹೂಡ್ತೀನಿ ಅಂತಕ್ಕಂಥದ್ದು. ಮತ್ತು ಈಗಾಗಲೇ ಮತ್ತಿಮುಡುತ್ತು ಕಾರಜೋಳವರು ಜೀವ ಬೆದರಿಕೆ ಹಾಕ್ಯಾರಂತ ಯಾರೋ ಒಂದು ಯಾವುದೋ ಒಂದು ವಿಷಯದಾಗ ಬಂದು ಯಾರಾದರೂ ಕೂಡ ಅವ್ರಿಗೆ ಕರೆಸಿ ಅವ್ರ ಬಳಿ ದುಡ್ಡು ವಸೂಲಿ ಮಾಡಿಕೊಂಡು ಹಲವಾರು ಉದಾಹರಣೆಗಳಿದಾವೆ. ಆದರೆ ಇವತ್ತು ನಾನು ಕೇಸ್ ಮಾಡಿದ್ರು ಕೂಡ ಕೇಸ್ ತಗೊಳಕ್ಕೆ ತಯಾರಿಲ್ಲ. ಒಂದು ನೋಟಿಸ್ ಇಶ್ಯೂ ಮಾಡ್ತಾರೆ. ಈ ನೋಟಿಸಿಗೆ ಏನು ನಾನು ಕಾರಣ ಕೊಡ್ಬೇಕಂತಕ್ಕಂಥದ್ದು ಮುಂದೆ ಕೋರ್ಟಿನ ಮುಖಾಂತರ ಮತ್ತು ಪತ್ರಿಕೆ ಮಾಧ್ಯಮದ ಮುಖಾಂತರ ಮತ್ತು ಪ್ರತಿಭಟನೆ ಮೂಲಕ ಉತ್ತರ ಕೊಡ್ತೀನಿ ಅಂತಕ್ಕಂಥದ್ದು.